ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಚಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ. ಬಟ್ಟ ಕುಂಕುಮ ನೊಸಳೋಳೆ ಮುತ್ತಿನ ಹೊಸ ಕಟ್ಯಾಣಿ ತ್ರಿವಳಿ ಕೊರಲೋಳೆ. ಇಟ್ಟ ಪೊನ್ನೋಲೆ ಕಿವಿಯೋಳೆ ಪವಳದ ಕೈಯ ಕಟ್ಟು ಕಂಕಣ ಕೈಬಳೆ. ಬಟ್ಟ ಕುಂಕುಮ ನೊಸಳೋಳೆ ಮುತ್ತಿನ ಹೊಸ ಕಟ್ಯಾಣಿ ತ್ರಿವಳಿ ಕೊರಲೋಳೆ. ಇಟ್ಟ ಪೊನ್ನೋಲೆ ಕಿವಿಯೋಳೆ ಪವಳದ ಕೈಯ ಕಟ್ಟು ಕಂಕಣ ಕೈಬಳೆ. ತೊಟ್ಟ ಕುಬುಸ ಬಿಗಿದುಟ್ಟ ಪಿತಾಂಬರ ಗಟ್ಟಿ ಒಡ್ಯಾಣ ಕಲಂದ ಗೆರುಳಿಗೆಜೆ ಬೆಟ್ಟಲಿ ಪೊಳೆವುದು ವೆಂಟಿಕೆ ಕಿರುಪಿಲಿ ಇಟ್ಟು ಶೋಭಿಸುವ ಅಷ್ಟ ಸಂಪನ್ನೇ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣ ಬರಿತಾಳೆ ಏಕೋ ದೇವಿಯೇ ವಾಕುಲಾಲಿಸಿ ನೀ ಕೇಳೇ. ಲೋಕ ನಿನ್ನಯ ಮಹಲೀಲೆ ಕೊಂಡಾಡುವಂತ ಏಕಮನವ ಕೊಡುಶೀಲೇ. ಸಕಲ ಶುಭ ಗುಣ ಬರಿತಾಳೆ ಏಕೋ ದೇವಿಯೇ ವಾಕುಲಾಲಿಸಿ ನೀ ಕೇಳೇ. ಲೋಕ ನಿನ್ನಯ ಮಹಲೀಲೆ ಕೊಂಡಾಡುವಂತ ಏಕಮನವ ಕೊಡುಶೀಲೇ. ಬೇಕು ಬೇಕು ನಿನ್ನ ಪತಿಪಾದಾಬ್ಜವ ಏಕಾಂತದಲ್ಲಿ ಪೂಜಿ ಪರಸಂಗವ ಕೊಡು. ಲೋಕದ ಜನರಿಗೆ ನಾ ಕರವಡ್ಡದಂತೆ ನೀ ಕರುಣಿಸುತ್ತಾಯ ರಾಕೆಂದು ವದನೆ. ಶ್ರೀ ಮಹಾಲಕ್ಷ್ಮೀ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ.
ಮಂದಾರದ್ವಾರ ನರಸಿಯೇ, ಇಂದಿರೆಯನ್ನ ಕುಂದು ದೋಷಗಳಳಿಯೇ. ಅಂದ ಸೌಭಾಗ್ಯದ ಸಿರಿಯೇ, ತಾಯೇ ನಿನ್ನ ಕಂದನ್ನ ಮುಂದಕ್ಕೆ ಕರೆಯೇ. ಮಂದಾರಧಾರ ನರಸಿಯೇ, ಇಂದಿರೆಯನ್ನ ಕೊಂದು ದೋಷಗಳಳಿಯೇ. ಅಂದ ಸೌಭಾಗ್ಯದ ಸಿರಿಯೇ, ತಾಯೇ ನಿನ್ನ ಕಂದನ್ನ ಮುಂದಕ್ಕೆ ಕರೆಯೇ. ಸಿಂಧು ಶೇನ ಸಿರಿ ವಿಜಯ ವಿಠಲರೆಯ ಎಂದೆಂದಿಗೂ ಮನದಿಂದಗಲದೆ ಆನಂದದಿಂದಲಿ ಬಂದು ಮುಂದೆ ಕುಣಿಯುವಂತೆ ವಂದಿಸಿ ಪೇಳಮ್ಮ ಸಿಂಧು ಸುತಯಳೇ, ವಂದಿಸಿ ಪೇಳಮ್ಮ ಸಿಂಧು ಸುತಯಳೇ. ಶ್ರೀ ಮಹಾಲಕ್ಷ್ಮೀ ದೇವಿಯೇ, ಕೋಮಲಾಂಗಿಯೇ, ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಚಕ್ರಸುರ ಸ್ತೋಮ ವಂದಿತಳೆ ಸೋಮ ಸೋದರಿಯೇ. ಶ್ರೀ ಮಹಾಲಕ್ಷ್ಮೀ ದೇವಿ ಹೇ ಕೋಮಲಾಂಗಿಯೇ, ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ, ಸಾಮಗಾಯನ ಪ್ರಿಯಳೇ.